ಹಾಯ್, ಹಲೋ, ನಮಸ್ತೆ, welcome to Sathish all in one Kannada YouTube channel. So ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಸುಮಾರು ಜನ ಕೃತಿಗಳನ್ನ ಓದ್ತಾ ಇರ್ತಾರೆ. ಸೊ ಅಂದ್ರೆ ರೀಡರ್ಸ್ಗೆ ಸುಮಾರು ಬುಕ್ಸ್ನ ಪಿ ಡಿ ಎಫ್ ಅಲ್ಲಿ ಸಿಕ್ಕಿದ್ರೆ ನಾವು ಓದ್ಬೋದು ಅಂತ ತಿಳ್ಕೊಳ್ತಾ ಇರ್ತಾರೆ. ಇಲ್ಲಿ ನೀವು ನೋಡಿ, ಅರವತ್ತೊಂದಕ್ಕಿಂತ ಹೆಚ್ಚು BOOKS ಅನ್ನುವಂಥದ್ದು ಇಲ್ಲಿ ನೀಡಲಾಗಿದೆ. ಸೊ ಇವುಗಳನ್ನ ನೀವು ಪಿ ಡಿ ಎಫ್ ಅಲ್ಲಿ download ಕೂಡ ಮಾಡ್ಕೊಳ್ಬೋದು, ಓದ್ಬೋದು. ಈಗ ನೋಡಿ, ನಾನೊಂದು ಕಿರುಗೂರಿನ ಗಯ್ಯಾಳಿಗಳು ಅಂತೇಳಿ ಒಂದು ಪುಸ್ತಕ ಅಂತಕ್ಕಂಥದ್ದನ್ನ ಇಲ್ಲಿ download ಮಾಡ್ತೇನೆ. ನೋಡಿ, download ಅಂತ ಒಂದು ಬಟನ್ ಕಾಣಿಸ್ತಿದೆಯಲ್ಲ ಇಲ್ಲಿ. ಸೊ ಇಲ್ಲಿ ನೀವು ಕ್ಲಿಕ್ ಮಾಡಿದ ತಕ್ಷಣ ಅದು download ಆಗುತ್ತೆ. ಎಸ್, ಅದನ್ನ ನೀವೇನ್ ಮಾಡ್ಬೋದು, ಕ್ಲಿಕ್ ಮಾಡಿದ ತಕ್ಷಣ ನೀವು ಓದ್ಕೊಂಡು ಓದ್ಕೊಳ್ಬೋದು. ಇಲ್ಲಿ ನೀವು ನೋಡಿ, ಕಿರುಗೂರಿನ ಗಯ್ಯಾಳಿಗಳು ಸುಮಾರು ಆ ಐವತ್ತೈದು ಪೇಜಸ್ ಇದೆ. ಸೊ ಅದನ್ನ ನೀವೇನ್ ಮಾಡ್ಬೋದು, ಓದ್ಬೋದು ಅನ್ನುವಂಥದ್ದು ಇಲ್ಲಿ ನೀವು ಗಮನಿಸ್ಬೋದು. ಅದೇ ತರ ಇನ್ನೂ ಹಲವಾರು ಪುಸ್ತಕಗಳಿದಾವೆ. ಇಲ್ಲಿ ನೀವು ನೋಡ್ಬೋದು, ಆ ಸುಮಾರು ಪುಸ್ತಕಗಳು, ಅಗ್ನಿಹಂಸ ಕುವೆಂಪುರವ್ರದ್ದು, ಅಪೂರ್ವ ಪಶ್ಚಿಮ, ಅಮರ ಚಿತ್ರಕಥೆ, ಅಮರ ಪ್ರೇಮ ಮಧು, ಸೊ ಅರಮನೆ, ಉತ್ತರ ಕರ್ನಾಟಕ, ಇನ್ನು ನೋಡಿ ಎದೆಗೆ ಬಿದ್ದ ಅಕ್ಷರ, ಈವನ್ ಟೆಂತ್ ಸ್ಟ್ಯಾಂಡರ್ಡ್ ಒಂದು ಪಾಠ ಕೂಡ ಇದೆ. ಕನಕದಾಸರ ಕೀರ್ತನೆಗಳು ಮತ್ತು ಮುಂಡಿಕೆಗಳು, ಸೊ ಕರ್ನಾಟಕ ಅಂದ್ರೆ ಏನು, ಏನ್ ಮಾಡಬೇಕು, ಕವಿಗಳ ಬಗ್ಗೆ ನೋಡಿ, ಕಿರುಗೂರಿನ ಗಯ್ಯಾಳಿಗಳು, ಕಿಂಕಿಣಿ ಅನ್ನುವಂಥದ್ದು ಕುವೆಂಪುರವರದು, ಗದಾಯುದ್ಧ ಸಂಗ್ರಹ ಹಳೆ ಕಾಲದ್ದು, ಹಳೆಗನ್ನಡದ ಒಂದು ಬಹಳಷ್ಟು ಮುಖ್ಯವಾದಂತಹ ಕೃತಿ ಅಂತಕ್ಕಂಥದ್ದು. ಸೊ ಗದಾಯುದ್ಧ ಇರ್ಬೋದು, ಗಾದೆಗಳ ಬಗ್ಗೆ, ಗಾದೆಗಳ ಲೋಕ, ಗೌರ್ಮೆಂಟ್ ಬ್ರಾಹ್ಮಣ ಅಂತಕ್ಕಂಥದ್ದು, ಚಂದ್ರಹಾಸ, ಚಿಗುರಿದ ಕನಸು, ಚಿದಂಬರ ರಹಸ್ಯ, ಹೀಗೆ ಸುಮಾರು ನೋಡಿ ಇಲ್ಲಿ ಪ್ರಭುಲಿಂಗ ಲೀಲೆ, ಪಂಚತಂತ್ರ, ಮ ವೃಕ್ಷ ಸಾಕ್ಷಿ ಅನ್ನುವಂಥ ಕತೆ ಇರ್ಬೋದು, BHAGVATGEETHA, ಮತ್ತೆ BHAGVATGEETHA ಕನ್ನಡದಲ್ಲಿ ಅಂತಿದೆ ನೋಡಿ. ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ ನಾನು. ಸೊ ಎಷ್ಟು ನೀಟಾಗಿ download ಆಗುತ್ತೆ, ನೀವು download ಮಾಡ್ಬೋದು, ಮಾಡ್ಕೊಳ್ಬೋದು. ಸೊ ಇದನ್ನ ಹೇಗೆ download ಮಾಡಬೇಕು ಅಂತ ಕೂಡ ನಾನು ನಿಮಗೆ ತಿಳಿಸ್ತೀನಿ ಕೊನೆಯಲ್ಲಿ, ಸ್ವಲ್ಪ ವೀಕ್ಷಿಸ್ತಾ ಇರಿ. ಹಾಗೆ ಇಲ್ಲಿ ನೋಡಿ, BHAGVATGEETHA ಅಂತಕ್ಕಂಥದ್ದು ಕೂಡ ನೀವು download ಮಾಡ್ಕೊಳ್ಬಹುದು. ಸೊ ಅದನ್ನ ನೀವು ಹಾಗೆ ಪಿ ಡಿ ಎಫ್ ರೂಪದಲ್ಲಿ ಓದ್ಬೋದು ಅನ್ನುವಂಥದ್ದು. ಸೊ ಜೊತೆಗೆ ಆ, ಹಾಗೆ ಇನ್ನೂ ಸುಮಾರು ಪುಸ್ತಕಗಳು, ಭರತೇಶ ವೈಭವ, ಹೀಗೆ ವ್ಯಾಕರಣ ಕೂಡ ಇದೆ ನೋಡಿ. ಕನ್ನಡ ವ್ಯಾಕರಣ ಅಂತಕ್ಕಂಥದ್ದು ಟೆಂತ್ ಸ್ಟ್ಯಾಂಡರ್ಡ್ಗೆ ಮತ್ತೆ ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ, ಹೀಗೆ ಹಲವು ಕಡೆಗೆ ನೀವು ಗ್ರಾಮರ್ನ ಒಂದು ಬೆಸ್ಟ್ ಹುಡುಕ್ತಾ ಇರ್ತೀರ. ಅದು ತುಂಬಾ ಚೆನ್ನಾಗಿರ್ತಕ್ಕಂಥ ಒಂದು ಗ್ರಾಮರು. ಸೊ ಅದನ್ನು ಕೂಡ ನೀವು ವ್ಯಾಕರಣ ಮಾರ್ಗದರ್ಶಿ ಅಂತಕ್ಕಂಥದ್ದನ್ನ ನೀವೇನ್ ಮಾಡ್ಬೋದು, ಓದ್ಬೋದು. ಇಲ್ಲಿ ನೀವು ನೋಡಿ ಎಷ್ಟು ನೀಟಾಗಿದೆ ವ್ಯಾಕರಣ. ಇದು ಈವನ್ ಟೆಂತ್ ಸ್ಟ್ಯಾಂಡರ್ಡ್ಗೆ ಕೂಡ ಆಗುತ್ತೆ. ಜೊತೆಗೆ ಆ ನಿಮಗೆ ಕಾಂಪಿಟೇಟಿವ್ ಸೈಡಲ್ಲಿ ಕೂಡ ನೀವು ಇದನ್ನ ಓದ್ಕೊಳ್ಬೋದು. ತುಂಬಾ ಚೆನ್ನಾಗಿರ್ತಕ್ಕಂಥದ್ದು ನೋಡಿ. ಸಂಧಿಗಳು, ಸಮಾಸಗಳು, ಶ್ಚುತ್ವ ಸಂಧಿ, ಎಲ್ಲ ಥರದ್ದು ಇದೆಲ್ಲವೂ ಕೂಡ ನೀವು download ಮಾಡ್ಕೊಳ್ಬೇಕು ಅಂತಂದ್ರೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಾನು ಆಲ್ರೆಡಿ ಒಂದು ಲಿಂಕನ್ನು ಕೊಟ್ಟಿರ್ತೇನೆ. That is called Kannada ದೀವಿಗೆ ಅಂತ ಹೇಳಿ, Kannada Deevige blog spot dot com ಅಂತ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಕಾಣ್ತಿದೆ W W dot Kannada Deevige dot blog spot dot com ಅಂತ ಹೇಳಿ. ಸೊ ಇಲ್ಲಿಗೆ ನೀವು ಬರ್ತೀರಾ. ಸೊ ಅದು ಬರಬೇಕು ಅಂದ್ರೆ ಫಸ್ಟ್ ಅದ್ರ ಪ್ರೋಸೆಸ್ ನಾನು ಹೇಳ್ತೇನೆ. ಡೈರೆಕ್ಟಾಗಿ ಇಲ್ಲಿ ನಿಮ್ಗೆ ಇದು ಓಪನ್ ಆಗಲ್ಲ. ಇಲ್ಲಿ ನೀವು ನಾರ್ಮಲಿ ಕನ್ನಡ ದೀವಿಗೆ ಅಂತ ಗೂಗಲಲ್ಲಿ ಸರ್ಚ್ ಮಾಡ್ತೀರಾ ಅಂತ ಇಟ್ಕೊಳ್ಳಿ. ನೋಡಿ, ನಾನೀಗ ಮೊದಲಿನಿಂದ ಸರ್ಚ್ ಮಾಡ್ತೀನಿ, ಕನ್ನಡ ದೀವಿಗೆ ಅಂತ ಹೇಳಿ ಸರ್ಚ್ ಮಾಡ್ತೀರಾ ಅಂದಾಗ ಇಲ್ಲಿ ಮೊದಲನೇದು ಒಂದು ವೆಬ್ಸೈಟ್ ಬರುತ್ತೆ ಕನ್ನಡ ದೀವಿಗೆ ಅಂತ ಹೇಳಿ. ಸೊ ಅದು ಕನ್ನಡ ದೀವಿಗೆ ನೋಡಿ, ಇಲ್ಲಿ H T T P slash colon Kannada Deevige dot blogspot dot com ಅಂತ ಇರುತ್ತೆ. ಇಲ್ಲಿ ನೀವು ನೋಡ್ಬೋದು ಎಂಟು ಒಂಬತ್ತು ಹತ್ತನೇ ತರಗತಿಯ ವಿಷಯ ಸಂಪನ್ಮೂಲ ಅಂತ. ಯಾಕೆ ಕನ್ನಡ ದೀವಿಗೆ dot blogspot dot com ಅಂತ ಕ್ಲಿಕ್ ಮಾಡಿ. ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಪೇಜ್ ಓಪನ್ ಆಗುತ್ತೆ ನಿಮ್ಗೆ. ಇದೊಂದು ಆ ಮಹೇಶ್ವರ ಸಾರಥ್ಯದಲ್ಲಿ ಮುಕ್ತ ಸಂಪನ್ಮೂಲ ಅಂತ ಹೇಳಿ ಏಯ್ತ್ ನೈನ್ತ್ ಟೆಂತ್ಗೆ ಸಂಬಂಧಪಟ್ಟಂತ ಎಲ್ಲ ಇನ್ಫಾರ್ಮೇಶನ್ ಇಲ್ಲಿ ನಿಮಗೆ ಸಿಗುತ್ತೆ. ಒಂಬತ್ತು ಹತ್ತನೇ ತರ ಹತ್ತನೇ ಕ್ಲಾಸ್ದು ಎಲ್ಲ even notes whatever may be ಎಲ್ಲ ನೀವು download ಮಾಡ್ಕೊಳ್ಬೋದು. ಸೊ ಒಂದೊಂದ್ಸಲ ಏನಾಗ್ಬೋದು, ಈ ರೀತಿ ಮುಖ್ಯ ಪುಟ ಅನ್ನುವಂಥದ್ದು ಓಪನ್ ಆಗ್ಬೋದು ನಿಮಗೆ. ಸೊ ಅದೇನಾದ್ರೂ ಆದ್ರೆ ಇಲ್ಲಿ ಡೈರೆಕ್ಟ್ ಆಗಿ ಹತ್ತನೇ ತರಗತಿ ಅಂತ ಕ್ಲಿಕ್ ಮಾಡಿ. ಓಕೆ, ಸೊ ಇಲ್ಲಿ ಹತ್ತನೇ ತರಗತಿ ಅಂತ ಕ್ಲಿಕ್ ಮಾಡಿ, ಅಥವಾ ಇಲ್ಲಿ ಮೇಲೆ ಮುಖ್ಯ ಪುಟ ಅಂತ ಇಲ್ಲಿ ಲೈನ್ ಆಗಿ ಒಂದು ಗ್ರೀನ್ ಕಲರ್ ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಹೀಗೆ ಇಲ್ಲಿ ಬಂದ್ರೆ ಇಲ್ಲಿ ಲಾಸ್ಟ್ ಅಲ್ಲಿ ತಂತ್ರಾಂಶಗಳು, ಓದುಗರ ಅಂಕಣ, ಶೈಕ್ಷಣಿಕ ಮಾಹಿತಿ ಈ ರೀತಿ ಕಾಣಿಸ್ತಾ ಇದೆ. ಸಾಹಿತ್ಯ ಸಂಚಯ ಪ್ಲಸ್ ಅಂತ ಒಂದ್ ಮಾ ಒಂದು ನಿಮಗೆ ಬಟನ್ ಕಾಣಿಸುತ್ತೆ. ಇವನ್ ನೀವು ಮೊಬೈಲಲ್ಲೂ ಕೂಡ ಓಪನ್ ಮಾಡ್ಕೊಳ್ಬೋದು, ಬಟ್ ಅದು ಸೊ ಈ ರೀತಿ ಹಾರಿಜಾಂಟಲ್ ಅಲ್ಲಿ ನಿಮಗೆ ಓಪನ್ ಆಗಲ್ಲ, ಉದ್ದಕ್ಕೆ ಕರೆಕ್ಟ್ ಆಗಿ ಒಂದೇ ಲೈನ್ ಬೈ ಲೈನ್ ಕಾಣಿಸುತ್ತೆ. ಸೊ ನಾನು ಬೇಕಿದ್ರೆ ಅದರ ಸ್ಕ್ರೀನ್ ಶಾಟ್ ಕೂಡ ನಿಮಗೆ ಇಲ್ಲಿ ಪಕ್ಕದಲ್ಲಿ ಹಾಕಿರ್ತೀನಿ, ಒಂದ್ಸಲ ನೀವು ನೋಡ್ಬೋದು. ಇಲ್ಲಿ ಸಾಹಿತ್ಯ ಸಂಚಯ ಪ್ಲಸ್ ಅಂತ ಕಾಣಿಸಿದ್ರೆ ಇದ್ರ ಮೇಲೆ ಎಸ್ ಇಲ್ಲಿ ನೀವು ಮುಖ್ಯ ಪುಟಕ್ಕೆ ಹೋಗ್ತೀರಾ. ಇಲ್ಲಿ ನೀವು ಹಾಗೆ ಇಲ್ಲಿ ಕವನಗಳು ಆ ಲಾಸ್ಟ್ ಅಲ್ಲಿ ಇದೆ ನೋಡಿ, ಮೊದಲನೇದಲ್ಲ, ಇಲ್ಲಿ ಸಾಹಿತ್ಯ ಸಂಚಯ ಪ್ಲಸ್ ಅಂತ ಕಾಣಿಸ್ತಿದೆಯಲ್ಲ, ಇಲ್ಲಿ ಮೊದಲನೇದು ಕೃತಿಗಳು ಅಂತಿದೆ. ಅಲ್ಲಿ ಎಲ್ಲ ಮಕ್ಕಳ ಕಥೆಗಳು, ಕವನ ಸಂಗ್ರಹ, ಭಾವಗೀತೆಗಳು. ಲಾಸ್ಟ್ ಅಲ್ಲಿ ನೋಡಿ ವಚನ ಸಾಹಿತ್ಯ ಆದ್ಮೇಲೆ ಇಲ್ಲಿ ಲಾಸ್ಟ್ ಅಲ್ಲಿ ಕೃತಿಗಳ ಸಂಗ್ರಹ ಪಿ ಡಿ ಎಫ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಆ ಕೃತಿಗಳ ಸಂಗ್ರಹ ಪಿ ಡಿ ಎಫ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ನೋಡಿ ನಾನು ಹೇಳಿದ ಪುಟಕ್ಕೆ ಬರ್ತೀರಾ. ಅಥವಾ ನಾನು ಡೈರೆಕ್ಟ್ ಆಗಿ ಇದ್ರದೇ ಲಿಂಕ್ ಅನ್ನ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಕೊಟ್ಟಿರ್ತೀನಿ, ಅಲ್ಲಿಂದ ಕೂಡ ನೀವು download ಮಾಡ್ಕೊಳ್ಬೋದು. ಒಂದು ವೇಳೆ ಆ ಲಿಂಕ್ ವರ್ಕ್ ಆಗ್ಲಿಲ್ಲ ಅಂತ ಅನ್ನೋದು ಪಕ್ಷದಲ್ಲಿ ನೀವು ಈಗ ನಾನು ಹೇಳಿದ ಪ್ರೋಸೆಸ್ನ ಫಾಲೋ ಮಾಡಿ ಇಲ್ಲಿ ಬಂದ್ರೆ ಇಲ್ಲಿ ನಿಮಗೆ ಎಲ್ಲಾ ಕೃತಿಗಳು ನೋಡಿ, ಇಲ್ಲಿ ಕ್ರಮ ಸಂಖ್ಯೆ, ಗಾತ್ರ, ಅದು ಎಷ್ಟು ಆ ಒಂದು ವಿಚಾರ ಅಂತಕ್ಕಂಥದ್ದಿದೆ. ಜೊತೆಗೆ ಅದೆಗೆ ಎದೆಗೆ ಬಿದ್ದಾಕ್ಷರ, ಕನಕದಾಸರ ಕೀರ್ತನೆಗಳು, ಕನ್ನಡ ಕರ್ನಾಟಕ ಏನು ಮಾಡಬೇಕು, ಹೀಗೆ ಹಲವು ಕೃತಿಗಳನ್ನ ಇಲ್ಲಿ ನೀಡಲಾಗಿದೆ. ಜಸ್ಟ್ ಅದನ್ನ ನೀವು ಓದ್ಬೇಕಂದ್ರೆ ವ್ಯೂ ಮೇಲೆ ಕ್ಲಿಕ್ ಮಾಡಿ, download ಮಾಡ್ಕೊಳ್ಬೇಕು ನೀವು ಅಂತಂದ್ರೆ download ಮೇಲೆ ಕ್ಲಿಕ್ ಮಾಡಿ, ಎರಡೂ ಕೂಡ ನಡೆಯುತ್ತೆ. ಸೊ ವ್ಯೂ ಅಂದ್ರೆ ಏನಿಲ್ಲ, ಜಸ್ಟ್ ಅಲ್ಲೇ ಓದ್ಬೋದು. ಕೆಲವೊಂದ್ಸಲ ಏನಾಗುತ್ತೆ, ಅದು ಇಂಟರ್ನೆಟ್ ಪ್ರಾಬ್ಲಮ್ ಆಗೋದ್ರಿಂದ ನೀವು download ಮಾಡಿ ಇಟ್ಕೊಂಡು ಓದ್ಕೊಂಡ್ರೆ ನಿಮ್ಮ ಪಿ ಡಿ ಎಫ್ ಅನ್ನುವಂಥದ್ದು ನಿಮ್ಮ ಮೊಬೈಲಲ್ಲಿ ಅಥವಾ ಕಂಪ್ಯೂಟರಲ್ಲಿ ಸೇವ್ ಆಗಿರುತ್ತೆ ಅನ್ನುವಂಥದ್ದು. ಈಗ ಸದ್ಯಕ್ಕಲ್ಲಿ ಸುಮಾರು ಅರವತ್ತೊಂದು BOOKS ಇದಾವೆ, ಅವ್ರು ಇನ್ನೂ ಅಪ್ಲೋಡ್ ಮಾಡ್ತಾರೆ. ಅದು ನಿಮ್ಗೆ ಅನುಕೂಲ ಆಗುತ್ತೆ ಅನ್ನುವಂಥ ಉದ್ದೇಶದಿಂದ ನಾನು ಈ ವಿಡಿಯೋ ಅನ್ನುವಂಥದ್ದನ್ನ ಮಾಡಿದೆ. ಮೊದಲನೇದಾಗಿ ಸೊ ಇದನ್ನ ಅಪ್ಲೋಡ್ ಮಾಡಿರ್ತಕ್ಕಂತಹ ಮಹೇಶ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ಪೆಷಲ್ thanks ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಾಮೆಂಟ್ ಅನ್ನುವಂಥದ್ದನ್ನ ಮಾಡಿ. ಮುಂದಿನ ಒಂದು ವಿಡಿಯೋದೊಂದಿಗೆ ಹಾಜರಾಗ್ತೀನಿ. ಧನ್ಯವಾದಗಳು. ಶುಭ ದಿನ. Take care and have a nice day. Thank you for watching.